ನಮಸ್ಕಾರ, welcome back to my channel. ಇವತ್ತು ಮಾರ್ನಿಂಗ್ಗೆ 3:30ಗೆ ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ಮಕ್ಕಳು ಕೂಡ ಎದ್ದೇಳಿಸಿ ಮಕ್ಳಿಗೆ ಕೂಡ ಸ್ನಾನ ಮಾಡಿಸಿ ಅವ್ರನ್ನೂ ಕೂಡ ರೆಡಿ ಮಾಡಿದೆ. ಇಬ್ಬರು ಮಕ್ಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ಅವ್ರಿಗೆ ಸ್ವಲ್ಪ ಟಿವಿ ಹಾಕ್ಕೊಟ್ಬಿಟ್ಟು ಟಿವಿ ನೋಡ್ತಾ ಇರಲಿ, ಅಷ್ಟೊತ್ತಿಗೆ ನಾನು ತುಳಸಿ ಪೂಜೆ ಮಾಡ್ಕೊಳ್ಳೋಣ, ತುಳಸಿ ಗಿಡಕ್ಕೆ ಎಲ್ಲ ನೀರು ಹಾಕಿ ತೊಳೆದು ರಂಗೋಲಿ ಹಾಕಿ ಹೂವಿಟ್ಟು ತುಳಸಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಇದು ಬೆಳಗ್ಗೆ ಆಗಿದ್ದರಿಂದಾಗಿ ಅಷ್ಟಾಗಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾಯಿಲ್ಲ. ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೆ. ಈಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳಿಗೂ ಇವಾಗ ಸ್ವಲ್ಪ ತಿನ್ನೋಕೆ ಏನಾದರೂ ಮಾಡಿಕೊಡೋಣ ಅಂತ ಸ್ವಲ್ಪ ಕಾಫಿ ಮಾಡಿಕೊಟ್ಟೆ, ಅವರು ಕುಡಿದ್ರು. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಈಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನೋಡಿ ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಸೇವಂತಿಗೆ ಹೂವಿತ್ತು, ಅದನ್ನು ಇಟ್ಬಿಟ್ಟು ಇವತ್ತು ಏನಪ್ಪ ವಿಶೇಷ ಅಂತಂದರೆ ಇವತ್ತು ನನ್ನ ಮಗಳ ಬರ್ತಡೇ ಆಗಿತ್ತು. ಹಾಗಾಗಿ ಚಾಮುಂಡೇಶ್ವರಿ ಟೆಂಪಲಲ್ಲಿ ಅಭಿಷೇಕಕ್ಕೆ ಬುಕ್ ಮಾಡ್ಕೊಂಡಿದ್ವಿ. ಹಾಗಾಗಿ ಅಲ್ಲಿ 6:30 ಟು 7:30ವರೆಗೂ ಇತ್ತು. ಹಾಗಾಗಿ ಬೇಗನೆ ಎದ್ದು ರೆಡಿಯಾಗಿ ಅಲ್ಲಿಗೆ ಹೋಗಬೇಕು ಅಂತಲೇ ನಾವು 3:30ಗೆಲ್ಲ ಎದ್ದು ನೆಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಮಕ್ಳಿಗೆ ಸ್ನಾನ ಮಾಡಿಸ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಈಗ ದೀಪ ಹಚ್ಚಿ ದೇವರಿಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ನಾವು ಏನೇ ಇದ್ದರೂ, ಏನೇ ಫಂಕ್ಷನ್ ಇದ್ದರೂ, ಏನೇ ಒಳ್ಳೆ ಕಾರ್ಯ ಇದ್ರೂ ಫಸ್ಟ್ ಮನೇಲಿ ಪೂಜೆ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮಕ್ಕಳನ್ನೆಲ್ಲ ಆಮೇಲೆ ಆನಂತರನೇ ಎಲ್ಲಿಗಾದರೂ ಹೋಗಿ ಮತ್ತೆ ಅಲ್ಲಿ ಪೂಜೆ ಮಾಡ್ಕೊತೀವಿ. ಇದು ಅಭ್ಯಾಸ. ಹಾಗಾಗಿ ಅದೇ ಥರ ಇಲ್ಲಿ ಫಸ್ಟ್ ಮನೇಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಮನೇಲಿ ಪೂಜೆ ಮಾಡ್ಕೋತಾ ಇದ್ದೀವಿ. ಈಗ ಇಲ್ಲಿ ಸಾಂಬ್ರಾಣಿ ಹೊಗೆ ಸ್ವಲ್ಪ ಹಾಕೋಣ ಅಂತ ಅಂದ್ಬಿಟ್ಟು ಸಾಂಬ್ರಾಣಿನೂ ಹಚ್ಚಿಟ್ಟೆ. ಈ ರೀತಿ ಕಾಣಿಸ್ತಾ ಇತ್ತು. ಇದಾದ ನಂತರ ಮಕ್ಕಳಿಗೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಈಗ ಬೈಕಲ್ಲಿ ಹೊರಟ್ವಿ. ಈಗ ಅಷ್ಟೊತ್ತಿಗೆ 6 ಓ ಕ್ಲಾಕ್ ಆಗಿತ್ತು. 6 ಓ ಕ್ಲಾಕ್ ಆಗಿದ್ದರಿಂದಾಗಿ ಹೊರಡೋಣ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾನು ಈ ರೀತಿ ರೆಡಿಯಾಗಿದ್ದೆ. ಈಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ ಮತ್ತು ನನ್ನ ಮಗಳು ಹೋಗ್ತಾ ಇದ್ದೀವಿ. ಇನ್ನೇನು ಚಾಮುಂಡಿ ಬೆಟ್ಟ ರೀಚ್ ಆಗೋ ಟೈಮು ಇದು. ಅಲ್ಲಿ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ, ಇದೇ ಆ ದೇವಸ್ಥಾನ. ಬೆಳಗ್ಗೆ ಆಗಿದ್ದರಿಂದಾಗಿ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು. ಮುಂಜಾನೆ ಆಗಿದ್ದರಿಂದಾಗಿ ಒಳ್ಳೆ ಗಾಳಿ ಮತ್ತು ಪ್ರಶಾಂತವಾದ ವಾತಾವರಣ ಮತ್ತು ಹೂವುಗಳು ನಮಗೆ ಸ್ವಾಗತ ಮಾಡೋ ರೀತಿ ತುಂಬ ರೆಡ್ ಫ್ಲವರ್ಸ್ ಏನಿದೆ ಅದು ತುಂಬ ಬ್ಲೂಮ್ ಆಗಿತ್ತು. ಸೂರ್ಯ ಕೂಡ ರೆಡ್ ಆಗಿತ್ತು.
ಇನ್ನು ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದಾಗಿ ಸೂರ್ಯನ ಪ್ರಕಾಶ ಅಷ್ಟೊಂದು ಇರಲಿಲ್ಲ, ತಂಪಾಗಿತ್ತು ವಾತಾವರಣ, ತುಂಬಾ ಚೆನ್ನಾಗಿತ್ತು. ವ್ಯೂ ನೀವೇ ನೋಡಿ ಯಾವ ಥರ ಕಾಣಿಸ್ತಾ ಇತ್ತು ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿಂದ ಇದು ಒನ್ನೆಸ್ಟ್ ಹೈಟ್ ಹಿಲ್ ಆಗಿರೋದ್ರಿಂದಾಗಿ ಇಲ್ಲಿಂದ ನೋಡೋಕ್ಕೆ ಕೆಳಗೆ ತುಂಬಾ ಚಿಕ್ಕ ಪುಟ್ಟ ಬಿಲ್ಡಿಂಗ್ಸ್ ಥರ ಕಾಣಿಸುತ್ತೆ. ಅದನ್ನು ನೋಡೋದೇ ಒಂದು ಚೆಂದ. ಈಗ ಅಲ್ಲಿಂದ ಸೀದಾ ಈಗ ಟೆಂಪಲ್ ಒಳಗೆ ಬಂದ್ವಿ. ಟೆಂಪಲ್ ಒಳಗೆ ಇನ್ನೂ ಏನೂ ಓಪನ್ ಆಗಿರಲಿಲ್ಲ, ಎಲ್ಲ ಕ್ಲೋಸ್ ಆಗಿತ್ತು. ಆಗ್ತಾನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿತ್ತು. ನಾವು ಇವಾಗ ಸ್ಲಿಪ್ಪರ್ನ ಬಿಟ್ಬಿಟ್ಟು ದೇವರಿಗೆ ಏನು ಬೇಕು ಹೂವು ಮತ್ತು ಹಾರ ಅವೆಲ್ಲ ತಗೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಈಗ ದೇವಸ್ಥಾನದ ಹತ್ರ ಬಂದ್ವಿ. ಇದೇ ನೋಡಿ ಟೆಂಪಲ್. ನಾವು ಏನೇ ಒಳ್ಳೆಯದಾಗಲಿ ಅಥವಾ ಏನೇ ದುಃಖ ಇರಲಿ, ಏನೇ ಬೇಜಾರಿರಲಿ, ಫಸ್ಟ್ ಟೆಂಪಲಿಗೆ ಬರ್ತೀವಿ. ಅದೇನೋ ಒಂಥರ ಒಂದು ಪಾಸಿಟಿವ್ ಎನರ್ಜಿ, ಒಂದು ನೆಮ್ಮದಿ, ಒಂದು ಸಂತೋಷ, ಏನೋ ಒಂಥರ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭಾವನೆ ಸಿಗುತ್ತೆ. ಹಾಗಾಗಿ ಏನೇ ಒಳ್ಳೇದಿದ್ರೂ ಫಸ್ಟ್ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದು ಹೋಗ್ತೀವಿ. ತೀರಾ ರಶ್ ಆಗಿದ್ದರೂ ಬರೋಕ್ಕಾಗಲಿಲ್ಲ ಅಂತಂದ್ರೂ ನಮ್ಮ ಮನೆ ಟೆರಸಿಂದನೇ ಚಾಮುಂಡಿ ಬೆಟ್ಟ ನೀಟಾಗಿ ಕಾಣಿಸುತ್ತೆ. ಅಂದರೆ ಅದೇನಿದೆ ಕಟ್ಟಡ ಅದು ಮಾತ್ರ ಕಾಣಿಸುತ್ತೆ, ಅಲ್ಲಿಂದನೇ ನಮಸ್ಕಾರ ಮಾಡ್ಕೊತೀವಿ. ಈಗ ಚಾಮುಂಡಿ ಬೆಟ್ಟದ ಒಳಗೆ ಹೋಗಿ ಈಗ ದೇವಸ್ಥಾನದ ಒಳಗೆ ಹೋದ್ವಿ. ಇನ್ನೂ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಅಲ್ಲೆಲ್ಲ ವೀಡಿಯೋ ಮಾಡೋದು ಅಲೋ ಇರಲಿಲ್ಲ, ಹಾಗಾಗಿ ನಾನು ಒಳಗೆ ವೀಡಿಯೋ ಮಾಡಲಿಲ್ಲ. ಈಗ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಪಾಪುಗಳಿಬ್ರು ಅಭಿಷೇಕಕ್ಕೋಸ್ಕರ ಕೂತಿದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ದೇವರಿಗೆ ಸೀರೆ ಉಡ್ಸೋದು ಮತ್ತು ಹಾರ ಹಾಕೋದು ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಈಗ ಪೂಜೆ ಎಲ್ಲ ಮುಗೀತು. ನನ್ನ ಮಗಳಿಗೆ ಬರ್ತಡೇ ಇದ್ದಿದ್ದರಿಂದಾಗಿ ಅವರು ಹಾರ ಹಾಕಿದರು. ನಾವು ತಗೊಂಡೋಗಿದ್ದ ಹಾರನೇ ಹಾಕ್ಬಿಟ್ಟು ಆಶೀರ್ವಾದ ಮಾಡಿ ಕಳಿಸಿದ್ರು. ತುಂಬಾ ನಾವು ಬರೋ ಅಷ್ಟರೊಳಗೆ ತುಂಬಾ ಒಂದು 7:30 8 ಆಗಿತ್ತು. ಅಷ್ಟರೊಳಗೆ ನೋಡಿ ಎಷ್ಟೊಂದು ಜನ ಕ್ಯೂವಲ್ಲಿ ನಿಂತಿದ್ರು. ತುಂಬ ಅಂದರೆ ತುಂಬ ರಶ್ ಆಗಿತ್ತು. ಇದು ನೋಡಿ ಟೆಂಪಲ್ ಫ್ರಂಟ್ ವ್ಯೂ. ಈಗ ಟೆಂಪಲೆಲ್ಲ ನೋಡಿ ಆಯಿತು, ಅಮ್ಮನವ್ರ ದರ್ಶನ ಎಲ್ಲ ಮುಗೀತು.
ಈಗ ಸೀದಾ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಈಗ ನಾನು ನನ್ನ ಮಗನ ಎತ್ಕೊಂಡು ಮತ್ತು ನಮ್ಮ ಮನೆಯವರು ನಮ್ಮ ಪಾಪುನ ಎತ್ಕೊಂಡು ಈಗ ದೇವಸ್ಥಾನದಿಂದ ಹೊರಗಡೆ ಹೋದ್ವಿ. ಈಗ ನಾವು ಬರೋ ಅಷ್ಟರೊಳಗೆ ಎಲ್ಲ ಅಂಗಡಿಗಳು ಆಗ ಓಪನ್ ಆಗ್ತಾಯಿತ್ತು, ಆಗ ಜೋಡಿಸ್ತಾ ಇದ್ದರು ಎಲ್ಲನೂ. ಅದಾದ ನಂತರ ನಾವು ಸೀದಾ ಇವಾಗ ಯಾವುದಾದ್ರೂ ಹೋಟೆಲ್ ಹೋಗಿ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ಇವತ್ತಿನ ಚಾಮುಂಡೇಶ್ವರಿ ಟೆಂಪಲ್ಗೆ ನಾವು ಹೋಗಿದ್ದು ವ್ಲಾಗ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. Thanks for watching.